ಕೇವಲ ಬರೀ ಇಪ್ಪತ್ತು ನಾಲ್ಕು ಗಂಟೆಯ ಒಳಗಡೆ ಒಂದು ಪವಾಡನೆ ಸೃಷ್ಟಿ ಮಾಡಿದ್ದಾರೆ ಇಡೀ ನಮ್ಮ ಕರ್ನಾಟಕದ ಜನ. ಈ ಹುಡುಗನ ನೋಡ್ತಿರ್ಬೋದು, ಈತ ಮಾಲೂರಲ್ಲಿ ಸಿಕ್ಕಿರ್ತಾನೆ, ಒಬ್ರು ಕೈಲಿ ಸಿಕ್ಕಿ ಇವನು ಆ ಅನಾಥವಾಗಿ ನಿರ್ಗತಿಕನಾಗಿ ರಸ್ತೆ ರಸ್ತೆಯಲ್ಲಿ ಅಲಿತಾ ಇರ್ತಾನೆ. ಯಾರು ಅನ್ನೋ ಮಾಹಿತಿ ಕೂಡ ಇರೋದಿಲ್ಲ. ಆದ್ರೆ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಅವರ ಮನೆಗೆ ತಲುಪಿದಾನೆ. ಆತ ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ ಐದು ತಿಂಗಳಾಗಿದೆಯಂತೆ.
ಅವಳ ಪ್ರೀತಿಯಲಿ ಜಗವೇ ಬೆಳಗುವುದು ಅಮ್ಮ ನಿನಗೂ.
ಇನ್ನೇನಾದ್ರೂ ಇನ್ನ ಎರಡು ತಿಂಗಳೊಳಗಾಗಿ ಸಿಕ್ತಿದ್ರೆ ಸತ್ತು ಬಿಡ್ತಿದ್ದೆ ನಾನು.
ಅಯ್ಯಯ್ಯ,
ಎಲ್ಲರಿಗೂ ಕೈ ಮುಗ್ದು ಬೇಡ್ಕೊಂತ ಇದ್ದೀನಿ. ನಮ್ಮ ಮೊಮ್ಮಗ ಹೋದ ಅಂತ ಹೇಳಿದ್ರು, ಅವತ್ತಿಂದ ನನ್ನ ಹೊಟ್ಟೆಗೆ ಕೂಳು ಹೋಗಿಲ್ಲ.
ಅವಳ ಮಡಿಲ ಸುಖ ದೊರೆತರೆ ಕೊನೆ ತನಕ ಎಂಥ.
ಇನ್ನೊಂದ್ ಎರಡು ತಿಂಗಳು ನೋಡ್ತಿದ್ದೆ ಪರಮಾತ್ಮ ನನಗೆ ದೇವರು ಅದು ಸಾಯ್ತೈತೆ ಅಂತಲೇ ನನ್ನ ಮಗ ಮಗನ್ ತೋರಿಸಿದ್ದಾನೆ ಭಗವಂತ.
ಆಯ್ತು, ಒಳ್ಳೇದಾಗ್ಲಿ, ಅಳ್ಬೇಡಿ. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿದೀರಾ, ನಿಮ್ಮೆಲ್ರಿಗೂ ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಜ್ಜಿ ಹೇಳ್ತಿತ್ತು, ಇನ್ನು ಎರಡು ತಿಂಗಳು ಹೋಗಿದ್ರೆ ನನ್ನ ಜೀವನ ಹೊರಟೋಗಿರೋದು ಮೊಮ್ಮಗನ್ ನೋಡ್ದಲೆ ಅಂತ ಹೇಳ್ತಾರೆ. ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಿದೆ. ನಾವು ಅಟ್ಲೀಸ್ಟ್ ಒಂದು ವಿಡಿಯೋನ ಶೇರ್ ಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿದೀರಾ, ನೀವೆಲ್ಲರೂ ಅವ್ರ ಕುಟುಂಬಕ್ಕೆ ಅವ್ರ ಮಗನ್ನ ತಲುಪ್ಸೋಕೆ ಒಂದು ಸಹಾಯ ಮಾಡಿದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಕೇವಲ ಬರೀ ಇಪ್ಪತ್ತು ನಾಲ್ಕು ಗಂಟೆಯ ಒಳಗಡೆ ಒಂದು ಪವಾಡನೆ ಸೃಷ್ಟಿ ಮಾಡಿದ್ದಾರೆ ಇಡೀ ನಮ್ಮ ಕರ್ನಾಟಕದ ಜನ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಹುಡುಗನ ನೋಡ್ತಿರ್ಬೋದು, ಈತ ಮಾಲೂರಲ್ಲಿ ಸಿಕ್ಕಿರ್ತಾನೆ, ಒಬ್ರು ಕೈಲಿ ಸಿಕ್ಕಿ ಇವನು ಆ ಅನಾಥವಾಗಿ ನಿರ್ಗತಿಕನಾಗಿ ರಸ್ತೆ ರಸ್ತೆಯಲ್ಲಿ ಅಲಿತಾ ಇರ್ತಾನೆ. ಯಾರು ಅನ್ನೋ ಮಾಹಿತಿ ಕೂಡ ಇರೋದಿಲ್ಲ.
ಅಲ್ಲಿ ನಮ್ಮ ತೋಟ ಹತ್ರ ಬಂದ.
ಹಾ ಹಾ
ಬ- ಬಟ್ಟೆ ಚೆನ್ನಾಗಿದ್ದಿಲ್ಲ, ಏನಿಲ್ಲ. ಎಲ್ಲಿಂದ ಬಂದೆ ಅಂತ ಕೇಳಿದೆ.
ಹ್ಮ್
ಅವನು ನಾನು ಊರು ಗೊತ್ತಿಲ್ಲ ಅವನಿಗೆ, ಅವ್ರ ಅಪ್ಪ ಅಮ್ಮ ಅವ್ರ ತಂದೆ ಹೆಸರು ಗೊತ್ತಿಲ್ಲ.
ಪಾಪ ಯುವಕರು ತುಂಬಾ ಕಷ್ಟಪಟ್ಟು ಅಲ್ಲಿಂದ janasnehi ನಿರಾಶ್ರಿತರ ಆಶ್ರಮಕ್ಕೆ ಪೊಲೀಸ್ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತಾರೆ. ಆದ್ರೆ ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಅವರ ಮನೆಗೆ ತಲುಪಿದಾನೆ. ಆತ ಮನೆಯಿಂದ ಮಿಸ್ ಆಗಿ ಬರೋಬ್ಬರಿ ಐದು ತಿಂಗಳಾಗಿದೆಯಂತೆ. ಆತ ಯಾಕೆ ಮಿಸ್ ಆದ, ಎಲ್ಲಿ ಇದ್ದ, ಐದು ತಿಂಗಳು ಏನೆಲ್ಲ ವನವಾಸ ಪಟ್ಟಿದ್ದಾನೆ ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ಪ್ರತಿಯೊಬ್ಬರಿಗೂ ಮನೆಯವ್ರನ್ನ ತಲುಪೋದ್ ತಲುಪೋದಕ್ಕೆ ಸಹಾಯ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಈಗ ಅವರ ಕುಟುಂಬಸ್ಥರು ಬಂದಿದ್ದಾರೆ. ಆ ಈತ ಮಾನಸಿಕ ಅಸ್ವಸ್ಥನಾಗಿದ್ದು ಸರಿಯಾದ ರೀತಿಯಲ್ಲಿ ಮನೆಗಳಲ್ಲಿ ಆ ಏನೇ ಕೊಟ್ಟರು ಕೂಡ ಇರೋದಿಲ್ಲ ಅಂತೆ. ಸೊ ನೋಡೋಣ, ಈಗ ಅವ್ರ ಮನೆಗೆ ಅವ್ರ ಮನೆಯವ್ರನ್ನ ಪರಿಚಯ ಮಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮಂಜು, ಹೋಗೋಣ?
ಯಾರದು? ಮಂಜು ಮಾತಾಡ್ಸು.
ಯಾರಪ್ಪ?
ನಾನು ಯಾರು ಯಾರು ನಾನು
ಎಷ್ಟು ತಿಂಗಳಿಂದ ಹುಡುಕಾಟ ನಡೆಸ್ತಾ ಇದ್ದೀರಾ?
ಹೇಳಿದ್ವಿ ನಾವು, ಅವರು ನೋಡ್ತಾ ಇದ್ವಿ ನೋಡ್ತಾ ಇದ್ವಿ ಅಂತ ಹೇಳ್ತಿದ್ರು. ಸ್ಟೇಷನ್ಗೆ ಹೋಗಿ ಕೇಳಿದ್ವಿ.
ಹಾ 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 ನಿಮ್ಗೇನಾಗ್ಬೇಕು ಇವರು?
ತಮ್ಮ.
ಎಷ್ಟು ತಿಂಗಳಾಯ್ತಮ್ಮ ಮಿಸ್ ಆಗಿ?
ಅದೇ ವರಮಹಾಲಕ್ಷ್ಮಿ ಆಗಿರೋದು.
ಹಾ
ನಾವು ಕೆಲ ಕಡೆ ಎಲ್ಲ ನಾವು ಕೇಳಿದ್ವಿ, ಎಲ್ಲ ಕೆಲ ಕಡೆ ಕೇಳಿದ್ವಿ.
ಹಾ
ಅವ್ರು ತಮಿಳ್ನಾಡು ಸೈಡ್ ಹೋದ ಯಾರೋ ಇದರಲ್ಲಿ ಬಸ್ಸಲ್ಲಿ ಅಂತ ಹೇಳಿದರು.
ಹ್ಮ್
ಅದು ಬಸ್ಸಲ್ಲಿ ಹೋಗೋಕೆ ಅಮೌಂಟು ಯಾರು ಕೊಟ್ಟರೋ ಗೊತ್ತಿಲ್ಲ.
ನಾವು ವೆಂಕಟಾಪುರದಲ್ಲಿ ಇರೋದು, ನಾವು ಕೋರಮಂಗಲ ವೆಂಕಟಾಪುರ ನಾವು ಇರೋದು. ನಾನು ಈಗ ಅಲ್ಲೇ ಬೆಂಗಳೂರು ತುಂಬ ವರ್ಷದಿಂದ ಬೆಂಗಳೂರಲ್ಲಿ ಇದ್ದಿದ್ದು ನಾನು.
ಹ್ಮ್
ಅಲ್ಲೇ ಏರಿಯಾಗಿ ಹನ್ನೆರಡು ವರ್ಷ ಆಯ್ತಾ ಬೇರೆ ಹೋಗಿ ನಾನು.
ಹ್ಮ್
ಆ ಏರಿಯಾದಲ್ಲಿದ್ದು ಇಲ್ಲೇ ಬಿಟ್ಬಿಟ್ಟಿದ್ದೆ. ಇವನು ಕರ್ಕೊಂಡೋದ್ರೆ ಅಲ್ಲಿ ಇರೋಕ್ಕಾಗಲ್ಲ, ಸುಧಾರ್ಸೋಕ್ಕಾಗಲ್ಲ ಅಂತ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಊರಲ್ಲಿ ಬಿಟ್ಬಿಟ್ಟಿದ್ದೆ.
ಹ್ಮ್
ಅನ್ನೇನಾದ್ರು ನಮ್ಮಪ್ಪ ದೊಡ್ಡನಾದ್ಮೇಲೆ ಇನ್ನು ದೊಡ್ಡನಾಗ್ತಾನಲ್ಲ, ಇನ್ನು ಬುದ್ಧಿಮಾನ ಇರೋವರೆಗೂ ಅಲ್ಲೇ ಬಿಟ್ಟರೆ ಊರು.
ಬುದ್ಧಿ ಸ್ವಲ್ಪ ಪ್ರಾಬ್ಲಮ್ ಇದೆಯಾ?
ಹ್ಞೂ,
ಇದಕ್ಕೆಲ್ಲ ಕರ್ಕೊಂಡೋಗಿ
ಸ್ನೇಹಿತರೆ ನಮಸ್ಕಾರ. ಈ ಈ ಹುಡುಗ ಬಂದ್ಬಿಟ್ಟು ನೋಡಿ, ಮಾನಸ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾನೆ. ಸೊ ಸ್ವಲ್ಪ ಬುದ್ಧಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಬರೋಬ್ಬರಿ ಐದು ತಿಂಗಳಾಗಿದೆ ಮನೆಯಿಂದ ತಪ್ಪಿಸ್ಕೊಂಡು. ಆ ಎಲ್ಲಾ ಕಡೆ ಹುಡುಕಾಟ ನಡೆಸಿ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ, ಎಲ್ಲಿ ಯಾವುದೇ ರೀತಿ ಮಾಹಿತಿ ಕೂಡ ಸಿಕ್ಕಿರೋದಿಲ್ಲ. ಬರೋಬ್ಬರಿ ಐದು ತಿಂಗಳಿಂದ ರಸ್ತೆಗಳಲ್ಲಿ ಮಲಗ್ತಾ, ರೋಡ್ಗಳಲ್ಲಿ ಮಲಗ್ತಾ, ಬೀದಿ ಬೀದಿಯಲ್ಲಿ ಅಲಿತಾ, ಅವ್ರಿವ್ರು ಕೊಟ್ಟಿದ್ದ ಊಟ ತಿಂತ ಸಾಕಷ್ಟು ಕಷ್ಟ ಅನುಭವಿಸಿರ್ತಾನೆ. ಆದ್ರೆ ಯಾರೋ ಪುಣ್ಯಾತ್ಮರು ನಿನ್ನೆ ಇಬ್ರು ಯುವಕರು, ಅವ್ರಿಗೆ ನಾನು ಹ್ಯಾಟ್ಸ್ ಅಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಪಾಪ ಕಷ್ಟಪಟ್ಟು ಮಾಲೂರ್ ಸ್ಟೇಷನ್ ಇಂದ ಕಂಪ್ಲೇಂಟ್ ಕೊಟ್ಟು ಜೊತೆಗೆ ಪೊಲೀಸ್ ಲೆಟರ್ ಮಾಡಿ ಬಸ್ಸಲ್ಲಿ ಕರ್ಕೊಂಡ್ ಬಂದು ಆ janasnehi ನಿರಾಶ್ರಿತರ ಆಶ್ರಮದ ಮೆಜೆಸ್ಟಿಕ್ ಇಂದ ಇಲ್ಲಿವರೆಗೂ janasnehi ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಬಹಳ ಸಂತೋಷ ಆಗುತ್ತೆ. ಕೇವಲ ಇಪ್ಪತ್ತೇ ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಕೂಡ ಕಂಪ್ಲೀಟ್ ಆಗಿಲ್ಲ, ಆ ಹನ್ನೆರಡು ಅವರ್ ಕೂಡ ಆಗಿಲ್ಲ, ಒಂದ್ ಎಂಟು ಅವರ್.
ಆಗಿಲ್ಲ ಸರ್. ನಾವು ಅವಾಗಲೇ ನೀವು ಫೋನ್ ಏನೋ ಲೈವ್ ವಿಡಿಯೋ ಬಂದು ಒಂದು ಮೂರವರೆಗೆ ನಾವು ಫೋನ್ ಮಾಡಿದ್ವಿ.
ಹಾ ಅದೇ ಅದೇ ಒಂದ್ ಮೂರ್ ಅವರ್ ನಾವು ಲೈವ್ ಮಾಡೋದು ಕೇವಲ ಮೂರೇ ಮೂರ್ ಅವರ್ಗೆ. ನೋಡಿ, ಪ್ರತಿಯೊಂದು ವಿಡಿಯೋ ಮಾಡೋ ಉದ್ದೇಶ ಏನ್ ಗೊತ್ತಾ? ಅವ್ರ ಮನೆಗೆ ತಲುಪ್ಲಿ, ಅವ್ರ ವಾರಸ್ದಾರ ಸಿಕ್ಲಿ ಅನ್ನೋ ಉದ್ದೇಶಕ್ಕೆ ನಾವು ವಿಡಿಯೋಗಳನ್ನ ಮಾಡೋದು. ಜೊತೆ ಆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳೋದು ಇಷ್ಟನೇ, ಬೇಗ ಅವ್ರ ಮನೆಗೆ ತಲುಪ್ಲಿ ಅಂತ. ನೀವೆಲ್ಲರೂ ಕರ್ನಾಟಕ ಜನ ಕೈ ಜೋಡಿಸಿದ್ರಿ, ವಿಡಿಯೋ ಶೇರ್ ಮಾಡಿದ್ರಿ. ಈಗ ಅವ್ರ ಮನೆಯವ್ರು ಬಂದಿದ್ದಾರೆ. ಈ ವಿಡಿಯೋನ ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದನ್ನ ಬರೀ ಮೂರ್ ಅವರ್ ಅಲ್ಲಿ ಅವ್ರ ಮನೆಯವ್ರು ಸಿಕ್ಕಿದ್ದಾರೆ ಅಂದ್ರೆ ನೋಡಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಐದಾರು ತಿಂಗಳಾಗಿದ್ರು ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ನಿಮ್ಗೆ.
ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಸರ್.
ಈ ತರದ್ದು ಕೇಸ್ಗಳನ್ನ ಸಾಕಷ್ಟು ಹುಡುಕೊಟ್ಟಿದೀವಿ, ಸಾಕಷ್ಟು ಮನೆಗಳಿಗೆ ಕಳ್ಸಿದೀವಿ. ನಮ್ಮ ಕರ್ನಾಟಕ ಜನ ಸಾಕಷ್ಟು ಜನ ಶೇರ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಇವಾಗ ಸಾಕಷ್ಟು ಜನ ನಿಮ್ಗೆ ಹೆಲ್ಪ್ ಆಗಿದೆ ಇವಾಗ ಶೇರ್ ಮಾಡಿರೋದ್ರಿಂದ.
ಹೌದು ಸರ್.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ನಿಮಗೆ
ಅಲ್ಲಿ ಅಲ್ಲಿ ನೋಡ್ಕೊಂಡು ಮಾತಾಡಿ.
ಅಲ್ಲಿ ಒಳ್ಳೆ ಬಡವ.
ನಮಗೆ ಸಂತೋಷವಾಗಿ ನನ್ನ ಮೊಮ್ಮಗ ಸಿಕ್ಕಿದ್ದನಲ್ಲ ಅಷ್ಟೇ ನಿಮಗೆ ದೈವಾದಿಗಳು ಕೈ ಮುಗಿದು ಬೇಡ್ಕೊಂತ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನೇನಾದ್ರೂ ಇನ್ನ ಎರಡು ತಿಂಗಳೊಳಗಾಗಿ ಸಿಕ್ತಿದ್ರೆ ಸತ್ತು ಬಿಡ್ತಿದ್ದೆ ನಾನು.
ಅಯ್ಯಯ್ಯೋ.
ನನ್ನ ನನ್ನ ಜೀವನದೇ ಹರಿಯಾಳಾಗ್ಬಿಟ್ಟಿತ್ತು ನಮ್ಮ.
ಅವ್ನು ಜಾಸ್ತಿ.
ಅಜಯ್, ಈಗೇನ್ ಗೊತ್ತಾ, ಕರ್ಕೊಂಡೋಗಿ
ಅಳ್ಬೇಡ, ಸುಮ್ಮನೆ.
ಹ್ಞೂ
ನೀಟಾಗಿ ಟ್ರೀಟ್ಮೆಂಟ್ ಕೊಡ್ಸಿ.
ಹ್ಞೂ
ನೀವು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಅಂದ್ರೆ ಮತ್ತೆ ಈ ತರ ಸಮಸ್ಯೆಗಳು ಮತ್ತೆ ಆಗ್ತಾ ಇರ್ತದೆ. ಆಮೇಲೆ ಕರ್ಕೊಂಡೋಗಿ ಒಂದ್ ಹದಿನೈದು ದಿವಸ ಒಂದ್ ತಿಂಗಳು ಮನೆಯಿಂದ ಆಚೆ ಬಿಡ್ದಂಗೆ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಅವನಿಗೆ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಯಾರು ನಮ್ಮ ಸ್ವಂತದವರು, ನಮ್ಮ ಮನೆ ಎಲ್ಲಿದೆ, ಊರೆಲ್ಲಿದೆ ಏನೂ ಗೊತ್ತಿಲ್ಲ.
ನಮ್ಮ ಯಜಮಾನ್ರು ತೀರೋಗ್ಬಿಟ್ರು.
ಆ
ಎಲ್ಲರಿಗೂ ಕೈ ಮುಗ್ದು ಬೇಡ್ಕೊಂತ ಇದ್ದೀನಿ. ನಮ್ಮ ಮೊಮ್ಮಗ ಹೋದ ಅಂತ ಹೇಳಿದ್ರು.
ಇವ
ಅವತ್ತಿಂದ ನನ್ನ ಹೊಟ್ಟೆಗೆ ಕೂಳು ಹೋಗಿಲ್ಲ.
ಹೌದು ಸರ್.
ಹ್ಮ್
ಇನ್ನೊಂದು ಎರಡು ತಿಂಗಳು ನೋಡ್ತಿದ್ದೆ ಪರಮಾತ್ಮ. ನನಗೆ ದೇವರು ಅದು ಸಾಯ್ತೈತೆ ಅಂತಲೇ ನನ್ನ ಮಗ ಮಗನ್ ತೋರಿಸಿದ್ದಾನೆ ಭಗವಂತ.
ಆಯ್ತು, ಒಳ್ಳೇದಾಗ್ಲಿ. ಅಳ್ಬೇಡಿ ಅಳ್ಬೇಡಿ, ದೇವ್ರು ಒಳ್ಳೇದ್ ಮಾಡ್ಲಿ. ಆ, ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ನಿಮ್ಮ ಪಾದಗಳಿಗೆ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಜ್ಜಿ ಹೇಳ್ತಿತ್ತು, ಇನ್ನು ಎರಡು ತಿಂಗಳು ಹೋಗಿದ್ರೆ ನನ್ನ ಜೀವನ ಹೊರಟೋಗಿರೋದು ಮೊಮ್ಮಗನ್ ನೋಡ್ದಲೆ ಅಂತ ಹೇಳ್ತಾರೆ. ಬಹಳ ನೋವಾಗುತ್ತೆ ಆ ಥರ ಮಾತುಗಳು ಕೇಳಿದಾಗ. ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಿದೆ. ನಾವು ಅಟ್ಲೀಸ್ಟ್ ಒಂದು ವಿಡಿಯೋನ ಶೇರ್ ಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿದೀರಾ, ನೀವೆಲ್ಲರೂ ಅವ್ರ ಕುಟುಂಬಕ್ಕೆ ಅವ್ರ ಮಗನ್ನ ತಲುಪ್ಸೋಕೆ ಒಂದು ಸಹಾಯ ಮಾಡಿದೀರಾ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಒಂದು ಪುಣ್ಯವಾದ ಕೆಲಸ ಕರ್ನಾಟಕದ ಜನರಿಂದ ಆಯ್ತು.
ನಿಮಗೆ.
ಬರೋಬ್ಬರಿ ಕೊಡಪ್ಪ ಇಲ್ಲಿ ಕೈ. ಐದು ತಿಂಗಳು ಮಿಸ್ ಆಗಿದ್ದಂತ ಯುವಕ ಅವ್ರ ಮನೆಗೆ. ಹ್ಮ್ ಅಲ್ಲ ನೋಡ್ ಮಂಜು.
ಅಲ್ಲಿ ನೋಡು.